ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಜಮಾಅತೆ ಇಸ್ಲಾಮಿ ಹಿಂದ್ ವತಿಯಿಂದ ಮಾದರಿ ನೆರೆಹೊರೆ ಮಾದರಿ ಸಮಾಜ ಅಭಿಯಾನ. ಎರಡನೇ ಬೆಳೆಗೆ ನೀರು ಕೊಡದ ಸರ್ಕಾರದ ನಡೆ ವಿರೋಧಿಸಿ ನವೆಂಬರ್ ಇಪ್ಪತ್ತೈದರಂದು ಜೆಡಿಎಸ್ನಿಂದ ಪ್ರತಿಭಟನೆ. ಒಂದು ತಿಂಗಳಲ್ಲಿ ಇಪ್ಪತ್ತೇಳು ಲಕ್ಷ ನರೇಗಾ ಕಾರ್ಮಿಕರ ಹೆಸರು ಡಿಲೀಟ್, ಗ್ರಾಮೀಣರ ಕೆಲಸದ ಹಕ್ಕಿನ ನಿರಾಕರಣೆ. ನಿತ್ಯ ಹರಿಸ್ಮರಣೆಯಿಂದ ಇಷ್ಟಾರ್ಥಗಳು ಸಿದ್ಧಿ, ಭೀಮಸೇನಾಚಾರ್ ನವಲಿ. ವನಸಿರಿ ಫೌಂಡೇಶನ್ನಿಂದ ನೂರ ಹದಿನಾಲ್ಕು ಸಸಿಗಳನ್ನು ನೆಟ್ಟು ಸಾಲುಮರದ ತಿಮ್ಮಕ್ಕಗೆ ಶ್ರದ್ಧಾಂಜಲಿ ಸಲ್ಲಿಕೆ.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಉತ್ತಮ ನೆರೆಹೊರೆಯವರು ತಮ್ಮ ನೆರೆಹೊರೆಯವರನ್ನು ಗೌರವಿಸುತ್ತಾರೆ, ಪರಸ್ಪರ ಸಹಕರಿಸುತ್ತಾರೆ, ಸುಖ ದುಃಖಗಳನ್ನು ಹಂಚಿಕೊಳ್ಳುತ್ತಾರೆ. ಸಕಲ ಮಾನವರು ಪರಸ್ಪರ ಸಹೋದರರು. ನಾವು ಒಳ್ಳೆಯವರಾದರೆ ನೆರೆಹೊರೆ ಒಳ್ಳೆಯದು, ನೆರೆಹೊರೆ ಒಳ್ಳೆಯದಾದರೆ ಸಮಾಜ ಒಳ್ಳೆಯದು, ಸಮಾಜ ಒಳ್ಳೆಯದಾದರೆ ದೇಶ ಒಳ್ಳೆಯದು. ಹೀಗೆ ಮಾದರಿ ಸಮಾಜದ ನಿರ್ಮಾಣಕ್ಕಾಗಿ ಜಮಾಯತೆ ಇಸ್ಲಾಂ ಹಿಂದ್ ರಾಷ್ಟ್ರವ್ಯಾಪಿ ಅಭಿಯಾನ ಆರಂಭಿಸಿದೆ ಎಂದು ಅಧ್ಯಕ್ಷರಾದ ಹುಸೇನ್ ಸಾಬ್ ಹೇಳಿದರು.
ಇಂದು ಬುಧವಾರ ನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಮಾತೆ ಇಸ್ಲಾಮಿ ಹಿಂದ್ ಸಂಘಟನೆ ನವೆಂಬರ್ ಇಪ್ಪತ್ತೊಂದರಿಂದ ಮೂವತ್ತರವರೆಗೆ ನೆರೆಹೊರೆಯವರ ಹಕ್ಕುಗಳು ಅಭಿಯಾನ ಆರಂಭಿಸಿದೆ. ಆಧುನಿಕ ಜಗತ್ತಿನಲ್ಲಿ ಸಾಕಷ್ಟು ಪ್ರಗತಿ ಸಾಧಿಸಿದ್ದೇವೆ. ನಮ್ಮ ಮನೆಯ ಅಂಗಳದಲ್ಲಿ ನೆರೆಹೊರೆಯಲ್ಲಿ ಏನು ನಡೆದಿದೆ ಎನ್ನುವುದು ನಮಗೆ ಗೊತ್ತಿಲ್ಲ. ಗೋಡೆಯಲ್ಲಿ ಬಿರುಕು ಬಿದ್ದರೆ ಗೋಡೆ ಬಿದ್ದು ಹೋಗುತ್ತದೆ. ಮಾನವನ ಸಂಬಂಧಗಳಲ್ಲಿ ಬಿರುಕು ಬಿದ್ದರೆ ಗೋಡೆ ಎದ್ದು ನಿಲ್ಲುತ್ತದೆ. ಈ ಗೋಡೆಗಳ ಸಂಬಂಧಗಳ ದುಸ್ಥಿತಿ ಆಗಬೇಕಾಗಿದೆ. ಈ ಗೋಡೆಗಳ ಸಂಬಂಧಗಳ ದುರಸ್ತಿ ಆಗಬೇಕಾಗಿದೆ. ಆ ಕಾರಣದಿಂದ ಒಳ್ಳೆಯ ಸಮಾಜ, ಒಳ್ಳೆಯ ದೇಶ ಕಟ್ಟುವ ಕಡೆ ಸಂಘಟನೆ ವತಿಯಿಂದ ಅಭಿಯಾನ ಪ್ರಾರಂಭಿಸಿದೆ ಎಂದರು. ಈ ಸಂದರ್ಭದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಮುಖಂಡರಾದ ಬಾಬರ್ ಬೇಗ್, ಆಬುಲೈಸ್ ನಾಯಕ್ ಅಧ್ಯಕ್ಷರು ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್, ಇಸ್ಮಾಯಿಲ್ ಉಪಾಧ್ಯಕ್ಷರು ಸಾಲಿಡಾರಿಟಿ, ಅತಿಯಾ ಫೌಜಿಯಾ ಅಧ್ಯಕ್ಷರು ಮಹಿಳಾ ವಿಭಾಗ ಜಮಾತೆ ಇಸ್ಲಾಮಿ ಹಿಂದ್ ಸಿಂಧನೂರ್, ಲುಬ್ನಾ ಬೆಳಗಾವಿ ಕಾರ್ಯದರ್ಶಿ, ನೆಹರಾ ಸಮ್ರೀನ್ ಅಧ್ಯಕ್ಷರು ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಸಿಂಧನೂರ್ ಹಾಗೂ ಸೈದಾ ಬೇಗಂ ಉಪಸ್ಥಿತರಿದ್ದರು.
ಇವತ್ತು ಸಮಾಜದಲ್ಲಿ ಸಂಬಂಧಗಳ ಬಗ್ಗೆ ಗೋಡೆ ಎದ್ದು ನಿಲ್ಲುವಂತ ಕೆಲಸಗಳಾಗ್ತಾ ಇದ್ದಾವೆ. ಆ ಗೋಡೆಗಳ ಸಂಬಂಧಗಳ ದುರಸ್ತಿ, ರಿಪೇರಿ ಕಾರ್ಯ ಈ ಅಭಿಯಾನದ ಮುಖಾಂತರ ಮಾಡಬೇಕಾಗಿದೆ. ನಾವು ನೋಡ್ತೇವೆ, ಪ್ರತಿಯೊಂದು ಧರ್ಮದಲ್ಲಿಯೂ ಸಹ ಮಾನವ ಸಂಬಂಧಗಳ ಬಳೆ ಬಹಳ ಉದಾತ್ತವಾದ ಸಂದೇಶಗಳು ಸಿಗ್ತಾ ಇದ್ದಾವೆ. ಮಾನವನು ಒಬ್ಬ ದೇವನ ಸೃಷ್ಟಿಗಳು, ಅವನು ಒಬ್ಬೇ ತಂದೆ ತಾಯಿಗಳ ಮಕ್ಕಳು, ಏಕೋದರ ಸಹೋದರ ಎಂಬ ನೆಲೆಯಲ್ಲಿ ಇವತ್ತು ಈ ಭೂಮಿ ಮೇಲೆ ಮಾನವ ಜೀವಿಸ್ತಾ ಇದ್ದಾನೆ. ಇಷ್ಟಾಗಿಯೂ ಸಹ ಏಕೋದರ ಸಹ ಒಂದ ಒಡಲಿಂದ ಬಂದ ಹಿನ್ನೆಲೆಯಲ್ಲಿ ಸಹ ಇವತ್ತು ಸಂಬಂಧಗಳು ಕೆಡ್ತಾ ಇದೆ. ಅದಕ್ಕೆ ನಾನಾ ಕಾರಣಗಳಿವೆ. ಮಾನವನ ಸ್ವಾರ್ಥಕತೆ ಇದೆ, ಸಣ್ಣ ಪುಟ್ಟ ವಿಷಯಗಳಿಗಾಗಿ ಇವತ್ತು ಜಗಳ ಆಗ್ತಾ ಇದ್ದಾವೆ. ಅದಕ್ಕೆ ಒಂದು ಜಾಗೃತಿ ಮೂಡಿಸುವ, ಅರಿವು ಮೂಡಿಸುವ ಕಾರ್ಯ ಈ ಒಂದು ಅಭಿಯಾನ ಮುಖಾಂತರ ಜಮಾತ್ ಇಸ್ಲಾಮಿ ನೆರವೇರಿಸ್ತಾ ಇದೆ. ಈ ಅಭಿಯಾನ ನೆರೆಹೊರೆ ಅಂದ್ರೆ ಮನೆಯಲ್ಲಿ ಇರುವಂತ ನೆರೆಹೊರೆ, ಅಂಗಡಿ ಮಗ್ಗಲಿರುವಂತ ನೆರೆ ಇದು ಶಾಶ್ವತವಾದಂತಹ ನೆರವೇರೆ. ತಾತ್ಕಾಲಿಕವಾದಂಥ ನೆರವೇರು ನಮ್ಗೆ ಸಿಗ್ತಾ ಇದ್ದಾರೆ. ನಾವೊಂದು ಬಸ್ನಾಗ ಹೋಗ್ತಾ ಇದ್ದೇವೆ, ಒಂದು ಗಂಟೆ ಎರಡು ಗಂಟೆವರೆಗೆ ನಮ್ಗಿರುವಂಥ ಅವರು ಸಹ ನಮ್ಮ ನೆರೆಯವರೇ. ಒಂದು ನಾವು ಯಾವುದೋ ಒಂದು ಪ್ಲೇನಲ್ಲಿ ಹೋಗ್ತಾ ಇದ್ದೇವೆ, ಟ್ರೈನಲ್ಲಿ ಹೋಗ್ತೇವೆ, ಸ್ವಲ್ಪ ಮಟ್ಟಿಗೆ ಸಹ ತಾತ್ಕಾಲಿಕ ಅವರು ನಮ್ಮ ನೆರೆಯವರೇ. ಅವರು ನಮ್ಮ ಜೊತೆ ಯಾತ್ರೆಯಾಗಿ ಅವರಿಗೆ ನಮ್ಮ ಏನೆಲ್ಲ ಹಕ್ಕುಗಳನ್ನು ನೆರವೇರಿಸಬೇಕು, ಅವ್ರ ಜೊತೆಗೆ ನಮ್ಮ ಯಾವ ರೀತಿ ನಾವು ನಡೆದುಕೊಳ್ಬೇಕಮ್ಮ ದಿಶೆಯಲ್ಲಿ ಒಳ್ಳೆ ರೀತಿಯಲ್ಲಿ ನಡ್ಕೊಂಡ್ರೆ ಅದೇ ಒಂದು ಒಳ್ಳೆ ಸಮಾಜ ಕಟ್ಟಲಿಕ್ಕೆ ಸಾಧ್ಯ ಇದೆ. ನಮ್ಮ ಸಂಬಂಧಗಳು ದೃಢವಾಗಬೇಕು, ಸದೃಢವಾಗಬೇಕು. ನಾವು ಒಬ್ಬರನ್ನೊಬ್ಬರು ಅರಿಬೇಕು, ಅನುಮಾನ ಆಶಂಕೆಗಳಿಗೆ ಕೊನೆ ಆಗಬೇಕು. ಇದಕ್ ಇದಕ್ಕಾಗಿಯೇ ನಮ್ಮ ಈ ಒಂದು ಅಭಿಯಾನ. ಈ ಅಭಿಯಾನದ ಮುಖಾಂತರ ನಾವು ಸಾಕಷ್ಟು ಕಾರ್ಯಕ್ರಮಗಳು ದೇಶದಾದ್ಯಂತ ಸ್ಥಾನಿಯಾಗಿ ನೆರೆಸ್ತಾ ನೆರವೇರಿಸ್ತಾ ಇದ್ದೇವೆ.
ಡ್ಯಾಮಿನಲ್ಲಿ ನೀರು ಇದ್ದರೂ ಎರಡನೇ ಬೆಳೆಗೆ ನೀರು ಕೊಡದ ರಾಜ್ಯ ಸರ್ಕಾರದ ನಡೆ ವಿರೋಧಿಸಿ ಇದೇ ತಿಂಗಳು ಇಪ್ಪತ್ತೈದರಂದು ಜೆಡಿಎಸ್ ಯುವ ಘಟಕ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಜಿ ಸಚಿವರು ಹಾಗೂ ಕೆಎಫ್ ರಾಜ್ಯಾಧ್ಯಕ್ಷರಾದ ವೆಂಕಟರಾವ್ ನಾಡಗೌಡ ಅವರು ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ.
ಸರ್ಕಾರ ಇಲ್ಲಿಯವರೆಗೂ ಭತ್ತ ಖರೀದಿ ಕೇಂದ್ರಗಳನ್ನು ಪ್ರಾರಂಭಿಸಿಲ್ಲ, ಬೆಳೆ ನಷ್ಟ ಪರಿಹಾರ ಹಾಕಿಲ್ಲ, ಎರಡನೇ ಬೆಳೆಗೆ ನೀರು ಕೊಡದೇ ಇರುವ ಕುರಿತು ಸಭೆಯಲ್ಲಿ ನಿರ್ಣಯ ಮಾಡಿರುವುದು ಎಷ್ಟು ಸರಿ? ರಾಜ್ಯ ಸರ್ಕಾರ ರೈತರ ಜೀವನದ ಜೊತೆ ಆಟವಾಡುತ್ತಿದೆ. ಈ ನಡೆ ವಿರೋಧಿಸಿ ನವೆಂಬರ್ ಇಪ್ಪತ್ತೈದರಂದು ಸಿಂಧನೂರಿನಲ್ಲಿ ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ತಾಲೂಕಿನ ನೊಂದ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ತಮ್ಮ ಹೇಳಿಕೆಯಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ರೈತ ವಿರೋಧಿ ಸರ್ಕಾರ ಎರಡನೇ ಬೆಳೆಗೆ ನೀರಿದ್ದು ನಮ್ಮನ್ನು ವಂಚಿಸಿದೆ. ಅದಲ್ಲದೆ ಭತ್ತ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡದೆ, ಬೆಳೆ ಹಾನಿಯಾದ ರೈತರ ಖಾತೆಗಳಿಗೆ ಹಣ ನೀಡದೆ ಎಲ್ಲ ರೀತಿಯಿಂದ ವಂಚನೆ ಮಾಡುತ್ತಿರುವ ರೈತ ವಿರೋಧಿ ಸರ್ಕಾರದ ವಿರುದ್ಧ ಇದೇ ತಿಂಗಳು ಇಪ್ಪತ್ತೈದರಂದು ನಾವು ಬೃಹತ್ ಪ್ರತಿಭಟನೆಯನ್ನ ಮಾಡುತ್ತಾ ಇದ್ದೇವೆ. ಆ ಬೃಹತ್ ಪ್ರತಿಭಟನೆಯ ನೇತೃತ್ವವನ್ನ ನಮ್ಮ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರು ವಹಿಸಲಿದ್ದಾರೆ. ದಯವಿಟ್ಟು ಎಲ್ಲ ರೈತರು ಇಪ್ಪತ್ತೈದರಂದು ಸಿಂಧನೂರಿನಲ್ಲಿ ಈ ಇದರಲ್ಲಿ ಭಾಗವಹಿಸಬೇಕು ಪ್ರತಿಭಟನೆಯಲ್ಲಿ ಅಂತ ವಿನಂತಿ ಮಾಡ್ತೇನೆ. ನಮಸ್ಕಾರ.
ಈ ವರ್ಷದ ಅಕ್ಟೋಬರ್ ಹತ್ತರಿಂದ ನವೆಂಬರ್ ಹದಿನಾಲ್ಕರ ನಡುವೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಡೇಟಾಬೇಸ್ನಿಂದ ಸುಮಾರು ಇಪ್ಪತ್ತೇಳು ಲಕ್ಷ ಕಾರ್ಮಿಕರನ್ನು ತೆಗೆದುಹಾಕಲಾಗಿದೆ. ಇದೇ ಅವಧಿಯಲ್ಲಿ ಹತ್ತು ಪಾಯಿಂಟ್ ಐದು ಲಕ್ಷಕ್ಕೂ ಹೆಚ್ಚು ಹೊಸ ಹೆಸರುಗಳನ್ನು ಸೇರಿಸಲಾಗಿದೆ ಎಂದು ಎನ್ಜಿಒ ವಿಶ್ಲೇಷಣೆಯನ್ನು ದಿ ಹಿಂದೂ ಪತ್ರಿಕೆ ವರದಿ ಮಾಡಿದೆ.
ಕೇಂದ್ರ ಸರ್ಕಾರವು ಆನ್ಲೈನ್ನಲ್ಲಿ ಇ ಕೆವೈಸಿ ಪರಿಶೀಲನೆಯನ್ನು ನಡೆಸಲು ಮುಂದಾಗುವುದರೊಂದಿಗೆ ಹೆಸರು ಅಳಿಸುವಿಕೆ ಹೆಚ್ಚಳವಾಗಿದೆ. ಇ ಕೆವೈಸಿ ಪ್ರಕ್ರಿಯೆಯಲ್ಲಿ ಮೇಲ್ವಿಚಾರಕರು ಪ್ರತಿಯೊಬ್ಬ ಕಾರ್ಮಿಕರ ಫೋಟೋ ಕ್ಲಿಕ್ ಮಾಡಿ ನರೇಗಾದ ಡಿಜಿಟಲ್ ಹಾಜರಾತಿ ಅಪ್ಲಿಕೇಶನ್ ರಾಷ್ಟ್ರೀಯ ಮೊಬೈಲ್ ಮಾನಿಟರಿಂಗ್ ಸಿಸ್ಟಂನಲ್ಲಿ ಅಪ್ಲೋಡ್ ಮಾಡಿ ಅವರ ಆಧಾರ್ ಡೇಟಾದೊಂದಿಗೆ ಹೊಂದಿಸಬೇಕಾಗುತ್ತದೆ. ಡಿಜಿಟಲ್ ಹಾಜರಾತಿ ವ್ಯವಸ್ಥೆಯನ್ನು ದುರುಪಯೋಗಪಡಿಸಿಕೊಳ್ಳಲಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಆರ್ಥಿಕ ವರ್ಷದ ಮೊದಲ ಆರು ತಿಂಗಳಲ್ಲಿ ಒಟ್ಟು ತೊಂಬತ್ತೆಂಟು ಪಾಯಿಂಟ್ ಎಂಟು ಲಕ್ಷ ಕಾರ್ಮಿಕರನ್ನು ಯೋಜನೆಗೆ ಸೇರಿಸಲಾಗಿದೆ. ಇದೇ ಅವಧಿಯಲ್ಲಿ ಹದಿನೈದು ಪಾಯಿಂಟ್ ಎರಡು ಲಕ್ಷ ಕಾರ್ಮಿಕರನ್ನು ತೆಗೆದುಹಾಕಲಾಗಿದೆ. ಹಾಗಾಗಿ ಆರು ತಿಂಗಳಲ್ಲಿ ಯೋಜನೆಗೆ ಸೇರ್ಪಡೆಯಾದ ಕಾರ್ಮಿಕರ ಸಂಖ್ಯೆ ಎಂಬತ್ತ್ಮೂರು ಪಾಯಿಂಟ್ ಆರು ಲಕ್ಷ ಆಗಿದೆ. ಈ ಸಂಖ್ಯೆ ನವೆಂಬರ್ ಮಧ್ಯದ ವೇಳೆಗೆ ಅರವತ್ತಾರು ಪಾಯಿಂಟ್ ಐದು ಲಕ್ಷಕ್ಕೆ ಇಳಿದಿದೆ. ಯೋಜನೆಯ ಫಲಾನುಭವಿಗಳಲ್ಲಿ ಆರು ಲಕ್ಷ ಜನರು ಸಕ್ರಿಯ ಕೆಲಸಗಾರರಾಗಿದ್ದು, ಕಳೆದ ಮೂರು ವರ್ಷಗಳಲ್ಲಿ ಕನಿಷ್ಠ ಒಂದು ದಿನ ಕೆಲಸ ಮಾಡಿದವರು ಎಂದು ವಿಶ್ಲೇಷಣೆಯು ತಿಳಿಸಿದೆ. ಈ ಕೆವೈಸಿ ಜಾರಿ ಮತ್ತು ಕಾರ್ಮಿಕರ ಹೆಸರುಗಳ ಸಾಮೂಹಿಕ ಅಳಿಸುವಿಕೆ ಸಂಬಂಧವಿದೆ. ಇದು ಪಾರದರ್ಶಕತೆಯ ಸೋಗಿನಲ್ಲಿ ಪರಿಚಯಿಸಲಾದ ಆಧಾರ್ ಆಧಾರಿತ ಡಿಜಿಟಲ್ ಪ್ರಕ್ರಿಯೆಗಳ ಮೂಲಕ ನರೇಗಾವನ್ನು ಕೊನೆಗೊಳಿಸುವ ವ್ಯವಸ್ಥಿತ ಪ್ರಯತ್ನದ ಭಾಗವಾಗಿದೆ. ನರೇಗಾ ಬಜೆಟ್ನಲ್ಲಿ ಗಣನೀಯ ಹೆಚ್ಚಳ, ಸಕಾಲಿಕ ವೇತನ ಪಾವತಿಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸುವುದು, ನೈಜ ಆದಾಯದ ಬೆಳವಣಿಗೆಯನ್ನು ಪುನರುಜ್ಜೀವನಗೊಳಿಸಲು ದಿನಕ್ಕೆ ರೂಪಾಯಿ ನಾಲ್ಕು ನೂರು ಕನಿಷ್ಠ ವೇತನ, ಭವಿಷ್ಯದ ವೇತನ ದರಗಳನ್ನು ನಿರ್ಧರಿಸಲು ಸ್ಥಾಯಿ ಸಮಿತಿ ರಚನೆ ಮತ್ತು ಎಬಿಪಿಎಸ್, ಎನ್ಎಂಎಂಎಸ್ ಮತ್ತು ಇ ಕೆವೈಸಿನಂತಹ ಕಾರ್ಮಿಕರನ್ನು ಹೊರಗಿಡುವ ತಂತ್ರಜ್ಞಾನಗಳ ಕಡ್ಡಾಯ ಬಳಕೆಯನ್ನು ತಕ್ಷಣವೇ ನಿಲ್ಲಿಸಬೇಕು ಎಂಬುದು ಕಾಂಗ್ರೆಸ್ನ ಒತ್ತಾಯವಾಗಿದೆ ಎಂದು ಜೈರಾಮ್ ರಮೇಶ್ ತಿಳಿಸಿದ್ದಾರೆ.
ಈ ಕಲಿಯುಗದಲ್ಲಿ ಹೋಮ ಹವನ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಕ್ತಿಯಿಂದ ಭಜನೆ ಮಾಡುವ ಮೂಲಕ ಆಧ್ಯಾತ್ಮಿಕವಾಗಿ ಸಾಧನೆ ಮಾಡಬಹುದಾಗಿದೆ. ಜೀವನದಲ್ಲಿ ಬರುವ ಅನೇಕ ಸಮಸ್ಯೆಗಳಿಗೆ ನಿರಂತರ ಹರಿಸ್ಮರಣೆ ಎಲ್ಲ ಆಪತ್ತುಗಳನ್ನು ಪರಿಹರಿಸಿ ಇಷ್ಟಾರ್ಥಗಳ ಪ್ರಾಪ್ತಿಗೆ ಜೊತೆಗೆ ಮನಃಶಾಂತಿ ನೆಮ್ಮದಿ ದೊರೆಯಲಿದೆ ಎಂದು ವಸಿಷ್ಠಧಾಮ ಸೇವಾ ಟ್ರಸ್ಟ್ ಅಧ್ಯಕ್ಷ ಭೀಮಸೇನಾಚಾರ್ಯ ನವಲಿ ಹೇಳಿದರು.
ನಗರದ ಉಪ್ಪರವಾಡಿ ವಶಿಷ್ಠಧಾಮದಲ್ಲಿ ಜರುಗಿದ ಕಾರ್ತಿಕ ದೀಪೋತ್ಸವದಲ್ಲಿ ಮಾತನಾಡಿದ ಅವರು, ಹನುಮ ಮಾಲಾಧಾರಣ ಭಕ್ತರು ಭಕ್ತಿಯ ಭಜನೆ ಆಚರಣೆಗಳಿಂದ ವಿಶೇಷ ಆಂಜನೇಯ ಕೃಪೆಗೆ ಪಾತ್ರರಾಗಿದ್ದಾರೆ. ವಶಿಷ್ಠಧಾಮ ಸೇವಾ ಟ್ರಸ್ಟ್ ವತಿಯಿಂದ ಪ್ರತಿ ತಿಂಗಳು ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜನ ಸಾಮಾನ್ಯರಲ್ಲಿ ಸನಾತನ ಧರ್ಮ ಜಾಗೃತಿಯ ಸಂದೇಶಗಳನ್ನು ಸಾರುತ್ತಿವೆ. ಸನಾತನ ಧಾರ್ಮಿಕ ಆಚರಣೆಗಳು ಅವೈಜ್ಞಾನಿಕವಾಗಿದೆ ಎಂದರು. ವಶಿಷ್ಠಧಾಮದಲ್ಲಿ ಕಾರ್ತಿಕ ಮಾಸ ಕೊನೆಯ ಸೋಮವಾರ ಪ್ರಯುಕ್ತ ಭಕ್ತರಿಂದ ಸಾಮೂಹಿಕ ರುದ್ರಾಭಿಷೇಕ, ಮಹಿಳೆಯರಿಂದ ಕುಂಕುಮಾರ್ಚನೆ ಹಾಗೂ ಕಾರ್ತಿಕ ದೀಪೋತ್ಸವ ಧಾರ್ಮಿಕ ಕಾರ್ಯಕ್ರಮಗಳನ್ನು ಸತ್ಯನಾರಾಯಣಾಚಾರ್ಯ ನವಲಿ, ಭಾರದ್ವಾಜ್ ಉಪ್ಪಳ ನೆರವೇರಿಸಿದರು. ಇದೇ ವೇಳೆ ಸಣ್ಣಮಲ್ಲಪ್ಪ ಮಾಡಗಿರಿ ಮತ್ತು ವೀರೇಶ್ ಅವರಿಗೆ ಸನ್ಮಾನಿಸಲಾಯಿತು. ಹನುಮಂತಾಚಾರ್ಯ ಮಠಾಧಿಕಾರ ರಾಘವೇಂದ್ರರಾವ್ ಕುಲಕರ್ಣಿ, ವೆಂಕಟರಾವ್ ಬಂಡಿ, ವಿರೂಪಣ್ಣ ಗುಡಿ, ಉಮೇಶ್ ಗೋಮರ್ಸಿ, ಬಸವರಾಜ್ ಕೆಸರಟ್ಟಿ, ಕೃಷ್ಣ ಮಲಕಸಮುದ್ರ, ಪ್ರಭಾಕರ್ ದೇಶಪಾಂಡೆ, ಶ್ರೀನಿವಾಸ್ ಕುಲಕರ್ಣಿ, ಮಹಿಳಾ ಭಜನಾ ಮಂಡಳಿಯ ಸದಸ್ಯರಾದ ಶೋಭಾ ನವಲಿ, ಸನ್ನಿಧಿ, ಲಕ್ಷ್ಮಿ, ಸುಮಿತ್ರಾ, ಅನುರಾಧ ಮುಂತಾದವರು ಉಪಸ್ಥಿತರಿದ್ದರು.
ತಾಲೂಕಿನ ಉಮ್ಲುಬಟಿ ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ವನಸಿರಿ ಫೌಂಡೇಶನ್ ವತಿಯಿಂದ ಸಾಲುಮರದ ತಿಮ್ಮಕ್ಕ ಸ್ಮರಣಾರ್ಥ ನೂರ ಹದಿನಾಲ್ಕನೇ ವರ್ಷದ ತುಂಬು ಜೀವನದ ಸವಿನೆನಪಿಗಾಗಿ ಹಸಿರು ನಮನ ಹಾಗೂ ನೂರ ಹದಿನಾಲ್ಕು ಸಸಿ ನೆಡುವ ಕಾರ್ಯಕ್ರಮವನ್ನು ಮಸ್ಕಿ ಶಾಸಕರಾದ ಬಸನಗೌಡ ತುರ್ವಿಹಾಳ್ ಅವರು ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಸಸಿಗಳನ್ನು ನೆಟ್ಟು ನೀರುಣಿಸುವ ಮೂಲಕ ಚಾಲನೆ ನೀಡಿದರು.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ತಿಮ್ಮಕ್ಕ ಅವರು ನಿಧನದ ಹಿನ್ನೆಲೆಯಲ್ಲಿ ಬುಧವಾರ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲು ವನಸಿರಿ ಫೌಂಡೇಶನ್ ವತಿಯಿಂದ ನೂರ ಹದಿನಾಲ್ಕು ಸಸಿಗಳನ್ನು ನೆಡುವ ಕಾರ್ಯ ಶ್ಲಾಘನೀಯ. ಅವರ ನೂರ ಹದಿನಾಲ್ಕು ವರ್ಷಗಳ ಕಾಲದ ಜೀವಿತಾವಧಿಯಲ್ಲಿ ಮಾಡಿರುವ ಹಸಿರು ಕ್ರಾಂತಿ ಕಾರ್ಯ ಯಾವಾಗಲೂ ನಮ್ಮ ಮನದಲ್ಲಿ ಉಳಿಯುವಂತಹ ಕಾರ್ಯವಾಗಿದೆ. ಪ್ರತಿಯೊಬ್ಬರೂ ಮನೆಗೊಂದು ಮರವನ್ನು ಬೆಳೆಸಿದರೆ ಸಾಲು ಮರದ ತಿಮ್ಮಕ್ಕ ಅವರ ಆಶಯವನ್ನು ನಾವು ಈಡೇರಿಸಿದಂತಾಗುತ್ತದೆ. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಪರಿಸರ ಜಾಗೃತಿ ಕೂಡ ಅಷ್ಟೇ ಮುಖ್ಯವಾಗಿದೆ. ಮಲೆನಾಡಿನ ಬದುಕೇ ಹಚ್ಚ ಹಸಿರಾಗಿರುತ್ತದೆ. ಆ ಭಾಗದಲ್ಲಿ ಹಸಿರಿನ ವಾತಾವರಣ ನೋಡಲಿಕ್ಕೆ ನಾವು ಹೋಗುತ್ತೇವೆ. ಆದರೆ ನಮ್ಮ ಭಾಗದಲ್ಲಿ ಅದೇ ರೀತಿ ವಾತಾವರಣ ನಿರ್ಮಾಣ ಮಾಡುವ ಗುರಿಯನ್ನು ನಾವೆಲ್ಲರೂ ಹೊಂದಬೇಕು ಎಂದರು. ಈ ವೇಳೆ ವನಸಿರಿ ಫೌಂಡೇಶನ್ ಅಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ್, ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿ ವನಿತಾ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯಂಕೋಬ ನಾಯಕ್, ಸಿಂಧನೂರು ಅರಣ್ಯ ಇಲಾಖೆ ಅಧಿಕಾರಿ ಮಲ್ಲಿಕ್, ಅರುಣ, ಬಾಬು ಹವಾಲ್ದಾರ್, ಮೊರಾರ್ಜಿ ಪ್ರಾಂಶುಪಾಲ್ ಗುರುಪಾದಗೌಡ ಸೂಡಿ, ವನಸಿರಿಯ ಸದಸ್ಯರಾದ ಶಂಕರಗೌಡ ಎಲೆಕೂಡ್ಲಿಗಿ, ರಮೇಶ್ ಕುನ್ನಟಗಿ, ಚನ್ನಪ್ಪ ಕೆ ಹೊಸಳ್ಳಿ, ರಾಜು ಪತ್ತಾರ್ ಬಳಗನೂರ್, ಚಂದ್ರು ಪವಾಡಶೆಟ್ಟಿ, ಮಂಜು ಪಾಟೀಲ್, ಬದ್ರಿ ತಿಮ್ಮಾಪುರ, ಶಿವು ಕೆ ಹೊಸಳ್ಳಿ, ಆನಂದ್ ಗುಂಜಳ್ಳಿ ಹಾಗೂ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ಪರಿಸರ ಪ್ರೇಮಿಗಳು ಉಪಸ್ಥಿತರಿದ್ದರು.
ಇವತ್ತೇನು ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಕೂಡ ಅವರಿಗೂ ಕೂಡ ನಾವು ಶುಭಾಶಯಗಳು ಹೇಳ್ತೀವಿ. ಇವತ್ತು ಎಲ್ಲ ಜಿಲ್ಲೆ ಡಿಸ್ಟಿಕ್ ಆಫೀಸರ್ಗಳು ಬಂದಿದ್ದಾರೆ, ತಾಲೂಕು ಆಫೀಸರ್ಗಳು, ನೀವು ಎಲ್ಲ ಶಿಕ್ಷಣ ಇಲಾಖೆಯವರು ಮತ್ತು ಮಕ್ಕಳು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಮಾಡಿದಿರಿ. ಒಳ್ಳೆ ಕಾರ್ಯಕ್ರಮ ಇದು. ಇದನ್ನಂತ ತಾವೆಲ್ಲರೂ ಕೂಡ ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ತಾವೆಲ್ಲರೂ ಕೂಡ ಪ್ರತಿಯೊಂದು ಮನೆಯಲ್ಲಿ ಒಂದು ಗಿಡವನ್ನು ನೆಡುವಂತ ಕೆಲಸ ನೀವು ಎಲ್ಲರೂ ಮಾಡಬೇಕು. ನಿಮ್ಮ ಮನೆ ಮುಂದೆ ನೀವೆಲ್ಲರೂ ಒಂದೊಂದು ಗಿಡವನ್ನು ನೆಡುವಂತ ಕೆಲಸ ಮಾಡಿದ್ರೆ ಈ ಅಜ್ಜಿಯ ಒಂದು ಆಸೆ ಏನಿದೆ, ಈ ಈ ಹಸಿರು ಕ್ರಾಂತಿ ಅನ್ನುವಂಥದ್ದು ಇಡೀ ವನ ಎಲ್ಲ ಕಡೆಯಲ್ಲೂ ಕೂಡ ನಾವು ಒಂದು ವನವೃಕ್ಷವನ್ನ ಇವತ್ತು ಏನು ಗಿಡಗಳನ್ನ ನೆಡುವುದ್ರ ಮೂಲಕ ಮಾಡುವಂತ ಕೆಲಸ ಮಾಡಬೇಕಾಗಿದೆ. ಯಾಕಂದ್ರೆ ಇವತ್ತು ನಮ್ಮ ಬದುಕಿನಲ್ಲಿ ನಾವು ನೋಡ್ತೀವಿ, ಇವತ್ತು ಗಿಡ ಮರಗಳನ್ನ ಇರ್ಲಾರ್ದಂತ ಪ್ರದೇಶ ನಾವೆಲ್ಲ ಮಲೆನಾಡುಗಳಲ್ಲಿ ಹೋದ್ರೆ ಅಲ್ಲಿ ಬದುಕನ್ನೇ ಹಚ್ಚ ಹಸಿರಾಗಿರ್ತದೆ. ಮಲೆನಾಡುಗಳಲ್ಲಿ ನಾವು ಹೋದಾಗ ಅಲ್ಲಿ ಬಿಟ್ಟು ನಾವೆಲ್ಲರೂ ಕೂಡ ನೋಡ್ಲಿಕ್ಕೆ ಹೋಗ್ತೀವಿ, ಆ ಭಾಗದಲ್ಲಿ ನೋಡ್ಲಿಕ್ಕೆ ಹೋಗಿ ಖುಷಿ ಪಡ್ತೀವಿ. ಆದ್ರೆ ನಮ್ಮ ನಮ್ಮ ಭಾಗದಲ್ಲಿ ನಾವು ಆ ರೀತಿಯಾಗಿ ಮಾಡ್ಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರಲ್ಲಿ ಬರ್ಬೇಕು. ಅದು ಬಂದಾಗ ಮಾತ್ರ ನಮ್ಮ ನಮ್ಮ ನಾಡು ಕೂಡ ಅದೇ ನಮ್ಮ ರಾಜ್ಯ ಭಾಗದಲ್ಲಿ ಕೂಡ ಈ ಭಾಗದಲ್ಲಿ ಈ ಇಂಥ ಮರಗಳನ್ನ ಬೆಳೆಯೋದ್ರ ಮೂಲಕ ನಾವು ಒಂದು ಹಸಿರು ಕ್ರಾಂತಿ ಆಗೋದ್ರಿಂದ ಏನು ಇವತ್ತು ಮಳೆ ಬರ್ತದೆ, ಬೆಳೆ ಬ ಬೆಳೆಗಳು ಬರ್ತವೆ, ಆ ರೈತರಿಗೆ ಅನುಕೂಲ ಆಗ್ತದೆ, ನಮ್ಮ ಆರೋಗ್ಯ ಕೂಡ ಒಳ್ಳೆ ಆಕ್ಸಿಜನ್ ಕೊಡ್ತದೆ. ಈಗ ನಾವೆಲ್ಲ ಕೋವಿಡ್ ಅಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಪಾರಾಗಿ ಬಂದಿದ್ದೀವಿ. ಅದನ್ನ ಉಳಿಸ್ಕೋಬೇಕಾದ್ರೆ ಆಕ್ಸಿಜನ್ ಜಾಸ್ತಿ ಗಿಡ ಮರಗಳಿಂದ ಸಿಗ್ತದೆ. ಇವತ್ತು ಇಲ್ಲಿರ್ತಕ್ಕಂಥ ವಾತಾವರಣ ನಮ್ಗೆ ಊರಲ್ಲಿ ಹೋದ್ರೆ ಸಿಗಲ್ಲ, ನಿಮ್ಮ ಸ್ಕೂಲಲ್ಲಿ ಇರ್ತಕ್ಕಂಥ ವಾತಾವರಣ ನಮ್ಮ ಊರಲ್ಲಿ ಊರುಗಳಲ್ಲಿ ಹೋದ್ರೆ ಸಿಗೋದಿಲ್ಲ. ಅದಕ್ಕೆ ನಾನು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ತಮ್ಮ ಪಾಲಕರಿಗೆ ಹೇಳಿ ತಮ್ಮ ಮನೆಯಲ್ಲಿ ಕೂಡ ಒಂದೊಂದು ಮರವನ್ನು ಬೆಳೆಸುವಂತ ಕೆಲಸ ನೀವೆಲ್ಲರೂ ಮಾಡ್ಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿ, ಈ ಕಾರ್ಯಕ್ರಮವನ್ನ ಒಳ್ಳೆ ಅಚ್ಚುಕಟ್ಟಾಗಿ ನಮ್ಮ ಸಹೋದರರು ಬಹಳ ದಿನಗಳಿಂದ ಒಂದು ನಾಲ್ಕು ಒಂದು ವಾರದಿಂದ ಹೇಳ್ತಾ ಇದ್ರು, ನನಗೂ ಟೈಮ್ ಕೊಡ್ಲಿಕ್ಕಾಗಿಲ್ಲ, ಇವತ್ತು ಕೂಡ ಬಿಸಿ ಇದ್ದೀನಿ, ಆದ್ರೆ ಕರೆದ್ರು ಬಂದು ಹೋಗ್ಬೇಕನ್ನುವಂಥದ್ದು ಹತ್ತು ಕಾರ್ಯಕ್ರಮಗಳಿದೆ ನನಗೂ. ಅದಕ್ಕೆ ದಯವಿಟ್ಟು ಎಲ್ಲರೂ ಒಳ್ಳೆ ಕಾರ್ಯಕ್ರಮ ಮಾಡಿದ್ರೆ ನಾನು ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ. ಈ ಒಂದು ಸಸಿಯನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಸಹೋದರರು ಇವರು ಸು ಎಲ್ಲರೂ ಕೂಡ ಕೊಡ್ತಾರೆ. ಅದನ್ನ ಬೆಳೆಸುವಂತ ಕೆಲಸ ನೀವು ಮಾಡ್ರಿ. ಎಲ್ಲ ಕಡೆನೂ ನಾವು ಹಸಿರನ್ನ ಈ ಒಂದು ಅಜ್ಜಿಯ ಒಂದು ಆಶೀರ್ವಾದ ನಮ್ಮ ಮೇಲೆ ಇರ್ತಕ್ಕಂಥ ಹಸಿರುಗಳ ಮರವನ್ನ ಮಾಡುವಂತ ಕೆಲಸ ನೀವೆಲ್ಲರೂ ಮಾಡ್ಬೇಕನ್ನುವಂಥ ಮಾತನ್ನು ಹೇಳಿ, ನಮ್ಮ ಶಿಕ್ಷಣದ ಜೊತೆಗೆ ಇದು ಕೂಡ ಬಹಳ ಮುಖ್ಯ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು. ಜೈ ಜೈ ಕರ್ನಾಟಕ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಜಮಾಅತೆ ಇಸ್ಲಾಮಿ ಹಿಂದ್ ವತಿಯಿಂದ ಮಾದರಿ ನೆರೆಹೊರೆ ಮಾದರಿ ಸಮಾಜ ಅಭಿಯಾನ. ಎರಡನೇ ಬೆಳೆಗೆ ನೀರು ಕೊಡದ ಸರ್ಕಾರದ ನಡೆ ವಿರೋಧಿಸಿ ನವೆಂಬರ್ ಇಪ್ಪತ್ತೈದರಂದು ಜೆಡಿಎಸ್ನಿಂದ ಪ್ರತಿಭಟನೆ. ಒಂದು ತಿಂಗಳಲ್ಲಿ ಇಪ್ಪತ್ತೇಳು ಲಕ್ಷ ನರೇಗಾ ಕಾರ್ಮಿಕರ ಹೆಸರು ಡಿಲೀಟ್, ಗ್ರಾಮೀಣರ ಕೆಲಸದ ಹಕ್ಕಿನ ನಿರಾಕರಣೆ. ನಿತ್ಯ ಹರಿಸ್ಮರಣೆಯಿಂದ ಇಷ್ಟಾರ್ಥಗಳು ಸಿದ್ಧಿ, ಭೀಮಸೇನಾಚಾರ್ ನವಲಿ. ವನಸಿರಿ ಫೌಂಡೇಶನ್ನಿಂದ ನೂರ ಹದಿನಾಲ್ಕು ಸಸಿಗಳನ್ನು ನೆಟ್ಟು ಸಾಲು ಮರದ ತಿಮ್ಮಕ್ಕಗೆ ಶ್ರದ್ಧಾಂಜಲಿ ಸಲ್ಲಿಕೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.